ನಮಸ್ಕಾರ ಎಲ್ಲರಿಗೂ, welcome back. ನಾನು ಮಂಜು, ನೀವು ನೋಡ್ತಿದ್ರಿ Manju stories. ಫ್ರೆಂಡ್ಸ್, Shreyas Iyer ಮತ್ತು Shubman Gill ಅವರ ಆರ್ಭಟಕ್ಕೆ ಇಂಗ್ಲೆಂಡ್ ತತ್ತರಿಸಿ ಹೋಯಿತು ಅಂತ ಹೇಳ್ಬಹುದು. ಹೌದು ಫ್ರೆಂಡ್ಸ್, ಭಾರತ ಮತ್ತು ಇಂಗ್ಲೆಂಡ್ ಮಧ್ಯೆ ನಡೆದ ಮೊದಲನೇ ಓಡಿಐ ಪಂದ್ಯದಲ್ಲಿ Shreyas Iyer ಮತ್ತು Shubman Gill ಅವರು ಫಿಫ್ಟಿಯನ್ನು ಬಾರಿಸಿ ಮಿಂಚಿದ್ದಾರೆ. ಹಾಗಾದ್ರೆ ಈ ಪಂದ್ಯದ ಫುಲ್ ಹೈಲೈಟ್ಸ್ ಹೇಗಿತ್ತು ಅಂದ್ರೆ, ನಮ್ಮ ಭಾರತ ತಂಡ ಈ ಪಂದ್ಯದಲ್ಲಿ ಟಾಸ್ ಸೋತಿತ್ತು. ಇಂಗ್ಲೆಂಡ್ ತಂಡ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ನ ಆಯ್ದುಕೊಳ್ಳುತ್ತಾರೆ. ಬ್ಯಾಟಿಂಗ್ ನ ಆಯ್ದುಕೊಂಡು ನಿಗದಿತ ಅಂದ್ರೆ ಕೇವಲ ನಲವತ್ತೇಳು ಪಾಯಿಂಟ್ ನಾಲ್ಕು ಓವರ್ಗೆ ಇವರು ಆಲ್ಔಟ್ ಆಗುತ್ತಾರೆ. ಅದು ಕೂಡ ಎರಡು ಪಾಯಿಂಟ್ ಎರಡು ಓವರ್ ಅನ್ನು ಉಳಿಸಿ ಆಲ್ಔಟ್ ಆಗುತ್ತಾರೆ. ಇವರು ಕೇವಲ ಎರಡು ನೂರ ನಲವತ್ತೆಂಟು ರನ್ ಅನ್ನು ಗಳಿಸಿಕೊಳ್ಳಲು ಮಾತ್ರ ಸಾಧ್ಯವಾಯಿತು. ಇಂಗ್ಲೆಂಡ್ ಪರವಾಗಿ ಬಟ್ಲರ್ ಅವರು ಫಿಫ್ಟಿಯನ್ನು ಬಾರಿಸುತ್ತಾರೆ, ಬೆಥೆಲ್ ಅವರು ಐವತ್ತು ರನ್ ಅನ್ನು ಬಾರಿಸುತ್ತಾರೆ, ಸಾಲ್ಟ್ ಅವರು ಕೂಡ ನಲವತ್ಮೂರು ರನ್ ಅನ್ನು ಬಾರಿಸುತ್ತಾರೆ. ಇನ್ನು ಈ ಸ್ಕೋರ್ ಅನ್ನು ಬೆನ್ನಟ್ಟಿದ ನಮ್ಮ Team india ತಂಡ ಕೇವಲ ಮೂವತ್ತೆಂಟು ಪಾಯಿಂಟ್ ನಾಲ್ಕು ಓವರ್ಗಳಲ್ಲಿ ನಾಲ್ಕು ವಿಕೆಟ್ ಗಳನ್ನು ಕಳೆದುಕೊಂಡು ಎರಡು ನೂರ ಐವತ್ತ ಒಂದು ರನ್ ಅನ್ನು ಬಾರಿಸುತ್ತಾ ಈ ಸ್ಕೋರ್ ಅನ್ನು ಚೇಸ್ ಮಾಡಿ ಬಿಸಾಕುತ್ತಾರೆ. ಒಟ್ನಲ್ಲಿ ನಮ್ಮ ಭಾರತ ತಂಡ ಈ ಪಂದ್ಯವನ್ನು ನಾಲ್ಕು ವಿಕೆಟ್ಸ್ ನಿಂದ ಭರ್ಜರಿಯಾಗಿ ಜಯ ಸಾಧಿಸಿದೆ. ನಮ್ಮ ಭಾರತದ ತಂಡದ ಪರ Shubman Gill ಅವರು ಎಂಬತ್ತೇಳು ರನ್ ಅನ್ನು ಸಿಡಿಸಿದ್ದಾರೆ. Shreyas Iyer ಅವರು ಐವತ್ತೊಂಬತ್ತು ರನ್ ಅನ್ನು ಸಿಡಿಸಿದ್ದಾರೆ. Axar Pater ಅವರು ಕೂಡ ಐವತ್ತೆರಡು ರನ್ ಅನ್ನು ಸಿಡಿಸಿದ್ದಾರೆ. ಇನ್ನು ನಮ್ಮ ಇಂಡಿಯಾ ತಂಡದಲ್ಲಿ ಬಾಲಿಂಗ್ ನಲ್ಲಿ ಯಾವೆಲ್ಲ ಆಟಗಾರರು ಬೆಸ್ಟ್ ಬಾಲಿಂಗ್ ಫಿಗರ್ ನ ತೋರಿಸಿದ್ದಾರೆ ಅಂದ್ರೆ, ಜಡೇಜಾ ಅವರು ಮೂರು ವಿಕೆಟ್ಸ್ ಗಳನ್ನು ಕಬಳಿಸಿದ್ರು, ರಾಣಾ ಅವರು ಮೂರು ವಿಕೆಟ್ಸ್ ಅನ್ನು ಕಬಳಿಸಿದ್ರು, Axar Pater ಅವರು ಕೂಡ ಒಂದು ವಿಕೆಟ್ ನ ತೆಗೆದುಕೊಟ್ರು. ಇನ್ನು ಇಂಗ್ಲೆಂಡ್ ಪರವಾಗಿ ಶೋಕಿಬ್ ಮೊಹಮ್ಮದ್ ಅವರು ಎರಡು ವಿಕೆಟ್, ಆದಿಲ್ ರಶೀದ್ ಅವರು ಎರಡು ವಿಕೆಟ್, Jacob Bethel ಅವರು ಕೂಡ ಒಂದು ವಿಕೆಟ್ ನ ಪಡೆದುಕೊಂಡಿದ್ದಾರೆ. ಒಟ್ಟಿನಲ್ಲಿ ನಮ್ಮ ಭಾರತ ತಂಡ ಈ ಓಡಿಐ ಮೊದಲನೇ ಓಡಿಐ ಪಂದ್ಯದಲ್ಲಿ ಗೆದ್ದಿದ್ದು ನಮಗೆ ತುಂಬಾ ತುಂಬಾ ಖುಷಿ ಆಯ್ತು. ಇನ್ನು ಈ ಪಂದ್ಯದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಕೊಡಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಫ್ರೆಂಡ್ಸ್.